Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಆತನ ಮಹಿಮೆಪಡಿಸುವ, ಆತನ ನಾಮವನ್ನು ನಾವು ಮೇಲಕ್ಕೆತ್ತು. ಓಕೆ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರ್ಬೋದು. ಭಯಪಡಬೇಡ್ರಿ, ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ. ಬನ್ನಿ, ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ನಾವು ಆರಾಧನೆ ಮಾಡುವ.
ಭಯಪಡಬೇಡ ನನ್ನಾತ್ಮವೇ, ಯೇಸು ಇರುವ ನಿನ್ನೊಂದಿಗೆ. ಭಯಪಡಬೇಡ ನನ್ನಾತ್ಮವೇ, ಯೇಸು ಇರುವ ನಿನ್ನೊಂದಿಗೆ. ನನ್ನ ಕಣ್ಣೀರನ್ನು ಒರೆಸುವನು, ಕೈಯನ್ನು ಹಿಡಿದು ನಡೆಸುವನು. ನಮ್ಮ ದೇವರು ಜೀವ ಸ್ವರೂಪನು, ಮರಣದ ಕೊಂಡಿಯ ಮುರಿದಾತನು. ಆಕಾಶ ಭೂಮಿಯು ನಶಿಸೋದರು ಆತ ಪ್ರೀತಿ ಎಂದಿಗೂ ಶಾಶ್ವತವು. ನನ್ನ ದೇವರು ಜೀವ ಸ್ವರೂಪನು, ಮರಣದ ಕೊಂಡಿಯ ಮುರಿದಾತನು. ಆಕಾಶ ಭೂಮಿಯು ನಶಿಸೋದರು ಆತ ಪ್ರೀತಿ ಎಂದಿಗೂ ಶಾಶ್ವತವು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಆರಾಧನೆಗೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಜಾನೋಕ್ತಿ ಇಪ್ಪತ್ತೆರಡನೇ ಅಧ್ಯಾಯ ಏಳನೇ ವಚನ. ಜಾನೋಕ್ತಿ ಇಪ್ಪತ್ತೆರಡು ಏಳು, Proverb twenty two chapter seven verse. ಬಲ್ಲಿದನು ಬಡವನಿಗೆ ಒಡೆಯ, ಸಾಲಗಾರನು ಸಾಲ ಕೊಟ್ಟವನಿಗೆ ಸೇವಕ. ಬಲ್ಲಿದನು ಬಡವನಿಗೆ ಒಡೆಯ ಅಂತ ಹೇಳ್ತದೆ. ಓಕೆ, ಸಾಲಗಾರನು ಸಾಲ ಕೊಟ್ಟವನಿಗೆ ಸೇವಕ. ದೇವರು ಯಾವತ್ತೂ ಬಯಸುವುದಿಲ್ಲ ನೀವು ಮನುಷ್ಯರಿಗೆ ಗುಲಾಮರಾಗುವಂಥದ್ದು. ಸತ್ಯವೇದ ಹೇಳ್ತದೆ, ಒಂದನೇ ಕೊರಿಂಥ ಏಳನೇ ಇಪ್ಪತ್ತ ಮೂರನೇ ವಚನ ನಾವು ಓದಿದರೆ ನಮಗೆ ಸಿಗ್ತದೆ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಮನುಷ್ಯರಿಗೆ ದಾಸರಾಗಬೇಡ್ರಿ. Praise God. The Bible ಹೇಳುತ್ತೆ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಮನುಷ್ಯರಿಗೆ ದಾಸರು ಆಗಬೇಡ್ರಿ. ಯೇಸು ಕ್ರಿಸ್ತನು ನಿಮ್ಮನ್ನು ತನ್ನ ರಕ್ತವನ್ನು ಕೊಟ್ಟು, ತನ್ನ ಪ್ರಾಣವನ್ನು ಕೊಟ್ಟು ನಿಮ್ಮನ್ನು ಆತನು ಕೊಂಡುಕೊಂಡಿದ್ದಾನೆ ದೇವರಿಗೋಸ್ಕರ. Praise God. ಇನ್ನೊಂದು ವಚನ ನೀವು ಓದಿದರೆ ನಮಗೆ ಸಿಗ್ತದೆ, ಪ್ರಕಟಣೆ ಗ್ರಂಥ ಐದನೇ ಅಧ್ಯಾಯದಲ್ಲಿ ಒಂಬತ್ತು ಮತ್ತು ಹತ್ತನೇ ವಚನ ನಾನು ಓದ್ತೇನೆ. ಅವರು ಹೊಸ ಹಾಡನ್ನು ಹಾಡುತ್ತಾ, ನೀನು ಸುರುಳಿಯನ್ನು ತೆಗೆದುಕೊಂಡು ಅದರ ಮುದ್ರೆಗಳನ್ನು ಒಡೆಯುವುದಕ್ಕೆ ಯೋಗ್ಯನೇ, ನೀನು ಯಜ್ಞಾರ್ಪಿತನಾಗಿ ನಿನ್ನ ರಕ್ತದಿಂದ ಸಕಲ ಕುಲ, ಭಾಷೆ, ಪ್ರಜೆ, ಜನಾಂಗಗಳವರಿಂದ ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಂಡಿ. ಅವರನ್ನು ನಮ್ಮ ದೇವರಿಗೋಸ್ಕರ ರಾಜ್ಯವನ್ನಾಗಿಯೂ ಯಾಜಕರನ್ನಾಗಿಯೂ ಮಾಡಿದಿ. ಅವರು ಭೂಮಿಯ ಮೇಲೆ ಆಳುವರು ಅಂತ ಬೈಬಲ್ ಹೇಳ್ತದೆ. The important, ನೀನು ಯಜ್ಞಾರ್ಪಿತನಾಗಿ ನಿನ್ನ ರಕ್ತದಿಂದ ಸಕಲ ಕುಲ, ಭಾಷೆ, ಪ್ರಜೆ, ಜನಾಂಗಗಳವರಿಂದ ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಂಡಿ. ಮನುಷ್ಯರನ್ನು, ಕ್ರೈಸ್ತರನ್ನು ಅಂತ ಹೇಳಲಿಲ್ಲ, ಸಕಲ ಕುಲ, ಭಾಷೆ, ಪ್ರಜೆ, ಜನಾಂಗಗಳವರಿಂದ ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಂಡೆ. ಪ್ರಿಯರೇ, ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದದ್ದು ಕೇವಲ ಯಹೂದ್ಯರಿಗೋಸ್ಕರ ಮಾತ್ರ ಅಲ್ಲ, ಇಡೀ ಲೋಕಗೋಸ್ಕರ ಆತನು ಬಂದಾನೆ. ಇಡೀ ಲೋಕಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಇಡೀ ಲೋಕಗೋಸ್ಕರ ತನ್ನ ಕ್ರಯವನ್ನು ಕೊಟ್ಟಿದ್ದಾನೆ. ಇಡೀ ಲೋಕಗೋಸ್ಕರ ತನ್ನ ದೇಹವನ್ನು ಸಮರ್ಪಣೆ ಮಾಡಿದ್ದಾನೆ. ಇಡೀ ಲೋಕದ ಅಪರಾಧ ಮತ್ತು ಪಾಪವನ್ನು ಆತನು ಕಲ್ವಾರಿ ಕ್ರೂಜೆಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟು ಕ್ಷಮಿಸಿದ್ದಾನೆ. ದೇವರು ಕ್ರಿಸ್ತನಲ್ಲಿ ಇಡೀ ಮಾನವ ಕುಲವನ್ನು ಕ್ಷಮಿಸಿದ್ದಾನೆ. ಬಟ್ ಪ್ರತಿಯೊಬ್ಬರೂ ಈ ಸುವಾರ್ತೆಯನ್ನು ಅಂಗೀಕಾರ ಮಾಡಬೇಕು. ಏನಂತ ಹೇಳಿದರೆ, ದೇವರು ಮನುಷ್ಯರ ಅಪರಾಧಗಳನ್ನು ಅವರ ಲೆಕ್ಕಕ್ಕೆ ಹಾಕದೆ ಕ್ರಿಸ್ತನಲ್ಲಿ ತನಗೆ ಸಮಾಧಾನಪಡಿಸಿಕೊಳ್ಳುತ್ತಿದ್ದಾನೆ ಎಂಬ ವಾರ್ತೆಯನ್ನು ಸಾರುವುದಕ್ಕೆ ನನ್ನನ್ನು ಮತ್ತು ನಿನ್ನನ್ನು ದೇವರು ಆರಿಸಿದ್ದಾನೆ. ಓಕೆ, ಯಾರು ಈ ಸುವಾರ್ತೆಯನ್ನು ಅಂಗೀಕಾರ ಮಾಡುತ್ತಾರೋ, ಯಾರು ಈ ಸುವಾರ್ತೆಯನ್ನು ಅಕ್ಸೆಪ್ಟ್ ಮಾಡುತ್ತಾರೋ, the Bible ಹೇಳ್ತದೆ ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರ ಕೊಡ್ತದೆ. ಯಾಕಂದರೆ ಯೇಸು ಕ್ರಿಸ್ತನು ಪ್ರತಿಯೊಬ್ಬ ವ್ಯಕ್ತಿಗೋಸ್ಕರ ಕ್ರಯ ಕೊಟ್ಟಿದ್ದಾನೆ. ಪ್ರತಿಯೊಬ್ಬ ವ್ಯಕ್ತಿಗೋಸ್ಕರ ಆತನು ಬಾಧೆಯನ್ನು ಅನುಭವಿಸ್ತಾನೆ. ಪ್ರತಿಯೊಬ್ಬ ವ್ಯಕ್ತಿಗೋಸ್ಕರ ಆತನು ಕಲ್ವಾರಿ ಕ್ರೂಜೆಯಲ್ಲಿ ಕ್ಷಮಾಪಣೆಯನ್ನು ಕೊಟ್ಟಿದ್ದಾನೆ. He died for all man. Okay, ಯಾರು ಅಂಗೀಕಾರ ಮಾಡಿದ್ದಾರೆ ಅವರು ದೇವರ ಸಂಪಾದನೆಯಾಗಿದ್ದಾರೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಸಕಲ ನೀನು ಯಜ್ಞಾರ್ಪಿತನಾಗಿ ಸಕಲ ಕುಲ ಭಾಷೆ ಪ್ರಜೆ ಜನಾಂಗಗಳವರಿಂದ ಮನುಷ್ಯರನ್ನು ದೇವರಿಗಾಗಿ ಕೊಂಡುಕೊಂಡಿ. ಎಲ್ಲ ಮನುಷ್ಯರನ್ನು ಆತನು ದೇವರಿಗಾಗಿ ಕೊಂಡುಕೊಂಡಿದ್ದಾನೆ. ಪ್ರೇರೆ, ಇವತ್ತು ನಾನು ಮತ್ತು ನೀನು ಈ ಸುವಾರ್ತೆಯನ್ನು ಅಂಗೀಕಾರ ಮಾಡಿದೆ. ಒಂದು ವೇಳೆ ನೀವು ಯಾರು ವೀಕ್ಷಿಸ್ತಾ ಇದ್ದೀರಿ, ಯೇಸು ಕ್ರಿಸ್ತನು ಕಲ್ವಾರಿ ಕ್ರೂಜೆಯಲ್ಲಿ ನಿನಗೋಸ್ಕರ ಮಾಡಿದಂಥ ಆ ಬಲಿದಾನ ತ್ಯಾಗವನ್ನು ನೀನು ಅಂಗೀಕಾರ ಮಾಡುವುದಾದರೆ, the Bible ಹೇಳ್ತದೆ, ನೀನು ದೇವರ ಸಂಪಾದನೆ. ನಮ್ಮನ್ನು ಆತನು ದೇವರಿಗಾಗಿ ಕೊಂಡುಕೊಂಡಿದ್ದಾನೆ. ನಾವು ನಮ್ಮವರಲ್ಲ. ಬೈಬಲ್ ಹೇಳ್ತದೆ, ನಾವು ನಮ್ಮವರಲ್ಲ, ನಾವು ನಮ್ಮ ಸ್ವಂತ ಸೊತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ದೇವರಿಂದ ದೊರಕಿ ನಿಮ್ಮ ಒಳಗೆ ವಾಸ ಮಾಡುವ ಪವಿತ್ರ ಆತ್ಮನಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಅಂತ ನಿಮಗೆ ಗೊತ್ತಿಲ್ಲವು? ಯಾವ ಯಾವಾಗ ಈ ಈ ಈ ನಾಲೆಜನ್ನು ನಾವು ಮೆಡಿಟೇಟ್ ಮಾಡ್ತೇವೆ, ಆಗ ನಾವು ನಮ್ಮನ್ನು ಯಾರಿಗೂ ನಾವು ಮಾರೋದಿಲ್ಲ. ಅದಕ್ಕೆ ಬೈಬಲ್ ಹೇಳ್ತದೆ, ಸಾಲಗಾರನು ಸಾಲ ಕೊಟ್ಟವನಿಗೆ ಸೇವಕ, ಮನುಷ್ಯರಿಗೆ ದಾಸರಾಗಬೇಡ್ರಿ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. Okay, trust in God. ನಿಮ್ಮ ಫೈನಾನ್ಸ್ಗೋಸ್ಕರ ದೇವರ ಮೇಲೆ ಭರವಸೆ ಇಡ್ರಿ, ಯಾವ ಮನುಷ್ಯನ ಮೇಲೆ ಭರವಸೆ ಇಡಬೇಡ್ರಿ. ಓಕೆ, ಯಾವ ಮನುಷ್ಯನ ಮೇಲೆ ಭರವಸೆ ಇಡಿ. ಮನುಷ್ಯನು ನಮ್ಮ ಸಪ್ಲೈ ಅಲ್ಲ, ಮನುಷ್ಯನು ನಮ್ಮ ಮೂಲ ಅಲ್ಲ, ದೇವರು ನಮ್ಮ ಮೂಲ. ಇವತ್ತು ನಿಮ್ಮ ಕಂಡೀಷನ್ ಏನೇ ಆಗಿರ್ಬೋದು, ಇವತ್ತು ನೀನು ಏನು ಇಲ್ಲದವನಾಗಿರ್ಬೋದು, ನೀನು ಅಲ್ಪನಾಗಿ ಕಾಣ್ಬೋದು, ಬಟ್ ದೇವರ ಮೇಲೆ ನೀನು ಭರವಸೆ ಇಡುವುದಾದರೆ, ಆತನ ವಾಕ್ಯವನ್ನು ಧ್ಯಾನ ಮಾಡುವುದಂದರೆ ಕಾಣದ ಲೋಕದಲ್ಲಿರುವ ದೇವರ ಮೇಲೆ ನೀನು ಭರವಸೆ ಬಿಡುವಂಥದ್ದು. You are trusting in God. ನೀನು ದೇವರ ಮೇಲೆ ಭರವಸೆ ಬಿಡುವಂಥದ್ದು, ಕಾಣದ ಲೋಕದಲ್ಲಿರುವ ದೇವರನ್ನು ನೀನು ಆತುಕೊಳ್ಳುವಂಥದ್ದು.
ಭರವಸೆ ಇಡುವಂಥದ್ದು. Praise God. ಕಾಣದ ಲೋಕದಲ್ಲಿರುವ ದೇವರ ಮೇಲೆ ಆತನು ನಿನ್ನ ಎಲ್ಲ ಅಗತ್ಯತೆಗಳನ್ನು ಪೂರೈಸ್ತಾನೆ. The Bible ಹೇಳ್ತದೆ, Philippians four chapter nineteen verse, ನಮ್ಮ ತಂದೆಯಾದ ದೇವರು ತನ್ನ ಐಶ್ವರ್ಯ ಪ್ರಭಾವಕ್ಕೆ ತಕ್ಕ ಹಾಗೆ ಕ್ರಿಸ್ತ ಯೇಸುವಿನ ಮೂಲಕ ನಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸ್ತಾನೆ. ಪ್ರತಿಯೊಂದು ಕೊರತೆ, ಕೆಲವೊಂದು ಕೊರತೆಗಳನ್ನು ನೀಗಿಸ್ತಾನೆ ಅಂತ ಹೇಳಿಲ್ಲ. ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ, ನಿಮ್ಮ ಬಿಸ್ನೆಸ್ಗೆ ತಕ್ಕ ಹಾಗೆ ಅಲ್ಲ, ನಿಮ್ಮ ಪ್ರೊಫೆಷನ್ಗೆ ತಕ್ಕ ಹಾಗೆ ಅಲ್ಲ, ನಿಮ್ಮ ಎಜುಕೇಷನ್ಗೆ ತಕ್ಕ ಹಾಗೆ ಅಲ್ಲ, ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸ್ತಾನೆ. ನಿಮ್ಮ ಪ್ರತಿಯೊಂದು ಅಗತ್ಯತೆಗಳನ್ನು ಆತನು ಪೂರೈಸ್ತಾನೆ. ನಿಮ್ಮ ಪ್ರತಿಯೊಂದು ನೀಡ್ಗಳನ್ನು ಆತನು ಸಪ್ಲೈ ಮಾಡುತ್ತಾನೆ. ನೀವು ಕೊರತೆಯಲ್ಲಿ ಇರುವುದಿಲ್ಲ, ಕೊರತೆಗಳನ್ನು ಆತನು ನೀಗಿಸ್ತಾನೆ. ನಿಮ್ಮನ್ನು ಅನೇಕರಿಗೆ ಕೈ ಚಾಚುವಂತೆ ಆತನು ಮಾಡುವುದಿಲ್ಲ, ನಿಮ್ಮನ್ನು ಅನೇಕರಿಗೆ ಕೊಡುವ ಹಾಗೆ ಮಾಡುತ್ತಾನೆ. ಅನೇಕರಿಗೆ ನೀವು ಹೆಲ್ಪ್ ಮಾಡುವ ಹಾಗೆ ನಿಮ್ಮನ್ನು ನಡೆಸ್ತಾನೆ. ಅನೇಕರಿಗೆ ಕೊಡುವ ವ್ಯಕ್ತಿಗಳಾಗಿ ನಡೆಸ್ತಾನೆ. ಅನೇಕರಿಗೆ ನೀವು ಸಪೋರ್ಟಿವ್ ಆಗಿ ನಿಲ್ಲುವಂತೆ ಆತ ನಿಮ್ಮನ್ನು ನಡೆಸ್ತಾನೆ. ಓಕೆ, ನಿಮ್ಮ ಕೊರತೆಗಳನ್ನು ಆತ ನೀಗಿಸ್ತಾನೆ, ನಿಮ್ಮ ಅಗತ್ಯತೆಗಳನ್ನು ಆತ ನೀಗಿಸ್ತಾನೆ. Praise God. ನಿಮ್ಮನ್ನು ಕೈ ಚಾಚುವ ಹಾಗೆ ಆತನು ಬಿಡುವುದಿಲ್ಲ. ಬಟ್ ಯಾವಾಗಲೂ ಈ ಒಂದು ಜ್ಞಾನವನ್ನು ನಾವು ಯಾವಾಗಲೂ ಧ್ಯಾನ ಮಾಡಬೇಕು. ಜ್ಞಾನವನ್ನು ಧ್ಯಾನ ಮಾಡುವುದಂದರೆ ಕಾಣದ ಲೋಕದಲ್ಲಿರುವ ದೇವರ ಮೇಲೆ ನಿಮಗಿರುವಂಥ ಗ್ರಹಿಕೆ. ದೇವರ ವಾಕ್ಯ ನಿಮ್ಮಲ್ಲಿ ಫಲ ಕೊಟ್ಟಿತ್ತು ಅಂತ ಹೇಳಿದರೆ ಅದು ನೀವು ಹೊಂದಿದಂಥ ಫಲವನ್ನು ಅನೇಕರು ಅನುಭವಿಸ್ತಾರೆ, ಅನೇಕರು ನಿಮ್ಮನ್ನು ಅನುಸರಿಸ್ತಾರೆ. Praise God. ಅದನ್ನು ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ಯಾವಾಗಲೂ ಸಾಲದ ಮೇಲೆ ಮನಸ್ಸಿಡ್ಬೇಡ್ರಿ, ದೇವರ ಮೇಲೆ ಮನಸ್ಸಿಡ್ರಿ. ಇವತ್ತು ನೀವು ಸಾಲ ತೆಗೆದುಕೊಳ್ತೀರಿ, ನಿಮ್ಮ ರಿಲೇಷನ್ಶಿಪ್ ಒಳ್ಳೇದಿರ್ತದೆ. ಓಕೆ, ನೀವು ಜೆನ್ಯೂನ್ ಆಗಿ ಆ ವ್ಯಕ್ತಿ ಹತ್ರ ಸಾಲ ತೆಗೆದುಕೊಳ್ತೀರಿ, ಆ ವ್ಯಕ್ತಿ ಜೆನ್ಯೂನ್ ಆಗಿ ನಿಮಗೆ ಹಣವನ್ನು ಕೊಡ್ತಾನೆ, ಹಾರ್ಟ್ಫುಲಿ ಆತನು ಕೊಡ್ತಾನೆ, ನಿಮ್ಮ ಫ್ರೆಂಡ್ಶಿಪ್ ಒಳ್ಳೇದಿರ್ತದೆ. ಬಟ್ ನೀನು ನಾಳೆ ಹಿಂದೆ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದಾಗ ಸೈತಾನ ಕೆಲವು ಟ್ರಿಕ್ಸ್ ಆಡ್ತಾನೆ, ನಿಮಗೆ ಬರುವಂಥದ್ದು ಬರದ ಹಾಗೆ. ಓಕೆ, ನಿಮಗೆ ಕೊಡಲಿಕ್ಕೆ ಆಗೋದಿಲ್ಲ, ಆಗ ಆ ವ್ಯಕ್ತಿ ಮತ್ತು ನಿಮ್ಮ ಮಧ್ಯದಲ್ಲಿ ಮನಸ್ತಾಪ ಆಗ್ತದೆ. ಓಕೆ, ನಿಮ್ಮ ಫ್ರೆಂಡ್ಶಿಪ್ ಬ್ರೇಕ್ ಆಗ್ತದೆ. ಒಬ್ಬ ವ್ಯಕ್ತಿ ಹೇಳ್ತಿದ್ದ, ನನ್ನೊಬ್ಬ ಅಂಕಲ್ ಸಾಲ ಕೊಟ್ಟರೆ ಕೇವಲ ಹಣ ಮಾತ್ರ ನಾನು ಕಳ್ಕೊಳ್ತೀನಲ್ಲ, ನನ್ನ ಸ್ನೇಹಿತನನ್ನು ಕೂಡ ನಾನು ಕಳ್ಕೊಳ್ತೇನೆ ಅಂತ. ಹಣ ಹೋದರೂ ತೊಂದರೆ ಇಲ್ಲ, ಬಟ್ ನನ್ನ ಸ್ನೇಹಿತನನ್ನು ಯಾಕೆ ನಾನು ಕಳ್ಕೊಳ್ಬೇಕು ಅಂತ. ಕೆಲವರು ಸಾಲಗೋಸ್ಕರ, ಶ್ಯೂರಿಟಿಗೋಸ್ಕರ ಅಥವಾ ಗೌರ್ಮೆಂಟ್ ಜಾಬಲ್ಲಿರುವವರು ಸಿಗ್ನೇಚರ್ ಹಾಕ್ತಾರೆ ಫ್ರೆಂಡ್ಶಿಪ್ಗೋಸ್ಕರ. ಬೈಬಲ್ ಇದನ್ನು ಕೂಡ ಮಾತಾಡ್ತದೆ. ಸತ್ಯವೇದ ನಾವು ಓದಲಿಕ್ಕೆ ಹೋದರೆ ನಮಗೆ ಸಿಗ್ತದೆ. ಜಾನೋಕ್ತಿ ಇಪ್ಪತ್ತ ಎರಡನೇ ಅಧ್ಯಾಯದಲ್ಲಿ ಇಪ್ಪತ್ತಾರನೇ ವಚನ, ಕೈ ಮೇಲೆ ಕೈ ಹಾಕಿ ಸಾಲಕ್ಕೆ ಹೊಣೆಯಾಗುವವರಲ್ಲಿ ನೀನು ಒಬ್ಬನಾಗಬೇಡ. ಆ ಸಾಲವನ್ನು ತೀರಿಸುವುದಕ್ಕೆ ನಿನ್ನಿಂದಾಗದಿರಲು ಸಾಲ ಕೊಟ್ಟವನು ನಿನ್ನ ಕೆಳಗಿನ ಹಾಸಿಗೆಯನ್ನು ಕಿತ್ತು ಹಾಕುವನಲ್ಲವೇ? ಇದೇಕೆ? ಇಲ್ಲಿ ಬೈಬಲ್ ಹೇಳ್ತದೆ, ಕೈ ಮೇಲೆ ಕೈ ಹಾಕಿ ಸಾಲಕ್ಕೆ ಹೊಣೆಯಾಗುವವರಲ್ಲಿ ನೀನು ಒಬ್ಬನಾಗಬೇಡ. ಅದರರ್ಥ ನೀನು ಶ್ಯೂರಿಟಿ, ನೀನು ಸಿಗ್ನೇಚರ್ ಹಾಕಬೇಡ. ಒಂದು ವೇಳೆ ಆ ಹಣವನ್ನು ಅವನು ಸಾಲವನ್ನು ತೀರಿಸಲಿಕ್ಕೆ ಅವನ ಹತ್ರ ಆಗಲಿಲ್ಲ ಅಂತ ಹೇಳಿದರೆ ನಿನ್ನ ಎಲ್ಲ ಸಂಬಳ ಏನಾಗ್ತದೆ ಅಂತ ಹೇಳಿದರೆ ಅಲ್ಲಿ ಹೋಗ್ತದೆ. ಯಾಕೆ? ಸಿಗ್ನೇಚರ್ ಹಾಕಿದ್ದು ನೀನು. ಸರಿಯಾಗಿ ಹೇಳುವುದಾದರೆ ಇಂಡೈರೆಕ್ಟ್ಲಿ ಸಾಲ ತೆಗೆದವನು ನೀನೇ, ಸಿಗ್ನೇಚರ್ ಹಾಕಿದವನು. ಓಕೆ, ನಿಮ್ಮ ಮೇಲ್ದೃಷ್ಟಿಗೆ ಸಾಲ ತೆಗೆದವನು ಅವನು, ಬಟ್ ಸಿಗ್ನೇಚರ್ ಹಾಕಿದ ಸಾಲಗಾರನು ನೀನಾಗಿದ್ದೆ. ಅದಕ್ಕೆ ಬೈಬಲ್ ಹೇಳ್ತದೆ, ಜಾಮೀನು ಹಾಕಬೇಡ ಅಂತ ಹೇಳಿದೆ ಒಂದು ಕಡೆಯಲ್ಲಿ, ಶ್ಯೂರಿಟಿ ಕೊಡಬೇಡ. ಓಕೆ, ಬಟ್ ನಿನ್ನ ಕೈಯಲ್ಲಿ ಏನು ಇದೆ ಒಂದು ಕೊಡಲಿಕ್ಕೆ ಆಗುವುದಾದರೆ ಅದನ್ನು ಕೊಡಿ. ನಿಮ್ಮ ಹತ್ರ ಎಷ್ಟು ಕೊಡಲಿಕ್ಕೆ ಆಗ್ತದೆ ಕೊಡಿರಿ. ಬೈಬಲ್ ಹೇಳ್ತದೆ, ಕೊಡಿರಿ, ಜಡಿದು ಅಲ್ಲಾಡಿ ಹೊರಸೂಸುವಷ್ಟು ನಿಮ್ಮ ಸೆರಗ್ಗೆ ಪೂರ ಅಳೆದು ಹಾಕುವರಂತ. That is our faith. ನಾವು ಕೊಡುವಂಥದ್ದು ನಂಬಿಕೆಯ ಮೂಲಕ. ನಂಬಿಕೆಯಲ್ಲಿ ಕೊಟ್ಟಾಗ ಮಾತ್ರ ಅದು ದೇವರಿಗೆ ಮೆಚ್ಚುಗೆ ಆಗ್ತದೆ. Without faith no one can please God. ನೀವೇನೇ ಕಾಣಿಕೆ ಕೊಡ್ತೀರಿ, ಏನೇ ಬಡವರಿಗೆ ಕೊಡ್ತೀರಿ, ಅದು ನಿಮ್ಮ ನಂಬಿಕೆಯ ಒಂದು ಆ್ಯಕ್ಷನ್ ಆಗಿದೆ. ಯಾಕೋಬನು ಹೇಳ್ತಾನೆ, ನನ್ನ ಹತ್ರ ನಂಬಿಕೆ ಇದೆ, ನನ್ನ ಹತ್ರ ಕ್ರಿಯೆ ಇದೆ, ನಿನ್ನ ಹತ್ರ ನಂಬಿಕೆ ಇದೆ. ಕ್ರಿಯೆ ಇಲ್ಲದ ನಂಬಿಕೆ ಅದು ಡೆಡ್, ಜೀವವಿಲ್ಲದ್ದು ಅಂತ ದೇವರ ವಾಕ್ಯ ಹೇಳ್ತದೆ. ಒಬ್ಬನಿಗೆ ಆ ಹೊತ್ತಿಗೆ ಊಟಕ್ಕಿಲ್ಲ ಅಥವಾ ಬಟ್ಟೆ ಇಲ್ಲ, ಕೇವಲ ಬರೀ ಮಾತುಗಳಿಂದ ನೀನು ಹೇಳ್ತಾ ಇದ್ದಿ, ಓಕೆ ಒಳ್ಳೆ ಬಟ್ಟೆ ಹಾಕು, ಒಳ್ಳೆ ಊಟ ಮಾಡು ಅಂತ ಬರೀ ಮಾತು ಅಂತ ಹೇಳಿದರೆ ಅದು ನಂಬಿಕೆ ಅಲ್ಲ. ನಂಬಿಕೆ ಅಂತ ಹೇಳಿದರೆ the Bible ಹೇಳ್ತದೆ, ಬಡವರನ್ನು ಕರುಣಿಸುವವನು ಯೆಹೋವನಿಗೆ ಸಾಲ ಕೊಡುತ್ತಾನಂತ. ಓಕೆ, ಬಡವರನ್ನು ಕರುಣಿಸುವವನು ಯೆಹೋವನನ್ನು ಸನ್ಮಾನಿಸ್ತಾನಂತ. ಓಕೆ, ನೀನು ಕೊಡ್ತಿ, ಯಾಕೆ ಕೊಡ್ತಿ? ಆ ವ್ಯಕ್ತಿ ನಾಳೆ ಕೊಡ್ತಾನಂತ ನೀನು ಕೊಡುವುದಲ್ಲ. ಬಟ್ ದೇವರ ಮೇಲೆ ಭರವಸೆ ಇಟ್ಟು, ದೇವರ ವಾಕ್ಯದ ಮೇಲೆ ಭರವಸೆ ಇಟ್ಟು ಅವನಿಗೆ ನೀನು ಪ್ರೀತಿಸಿ ನೀನು ಹೆಲ್ಪ್ ಮಾಡುತ್ತಿ. ಬಟ್ ಆ ವ್ಯಕ್ತಿ ನೆನಪಿಡ್ಬೋದು, ಇಡದೇ ಇರ್ಬೋದು, ಡಸಂಟ್ ಮ್ಯಾಟರ್. ನೀನು ಕೊಟ್ಟದ್ದು ದೇವರಿಗೆ. That is your faith. ಕೊಡಿರಿ, ಜಡಿದು ಅಲ್ಲಾಡಿ ಹೊರಸೂಸುವಷ್ಟು ನಿಮ್ಮ ಸೆರಗ್ಗೆ ಹಾಕುತ್ತಾರೆ. ಪ್ರಿಯರೇ, ಕೊಡುವ ವ್ಯಕ್ತಿ ಯಾವತ್ತೂ ಸಾಲಗಾರನಾಗೋದಿಲ್ಲ. ಸಾಲ ತೆಗೆದುಕೊಳ್ಳುವ ವ್ಯಕ್ತಿ ಅವನು ಯಾವತ್ತೂ ಕೊಡುವುದಿಲ್ಲ. ಬೈಬಲ್ ಒಂದು ವಚನ ಹೇಳ್ತದೆ, ನಿಮಗೋಸ್ಕರ ನಾನು ಓದ್ತೇನೆ. ಇಪ್ಪತ್ತೊಂದನೇ ವಚನದಲ್ಲಿ, ಇಪ್ಪತ್ತೊಂದನೇ ಅಧ್ಯಾಯ ಜಾನೋಕ್ತಿಯಲ್ಲಿ ಇಪ್ಪತ್ತ ಒಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನ, ಧರ್ಮಿಯು ಹಿಂತೆಗೆಯದೆ ಕೊಡುವನು, ಧರ್ಮಿಯು ಹಿಂತೆಗೆಯದೆ ಕೊಡುವನು, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು. ಅವರು ಕೊಡ್ತಾರಾ, ಇವರು ಕೊಡ್ತಾರಾ, ಅಲ್ಲಿಂದ ಬರ್ತದ, ಇಲ್ಲಿ ಬರ್ತದ ಅಂತ.
ಧರ್ಮಿ ಅವನೇನು ಮಾಡ್ತಾನೆ? ಅವನು ಯಾವಾಗ ಆಪರ್ಚುನಿಟಿ ಸಿಗ್ತದೆ ಯಾವಾಗಲೂ ಕೊಡ್ತಾ ಇರ್ತಾನೆ, ಕೊಡ್ತಾ ಇರ್ತಾನೆ. ಹಿಂತೆಗೆಯದೆ ಬೈಬಲ್ ಇರ್ತದೆ ಕೊಡುವನು. ಕೊಡುವ ವ್ಯಕ್ತಿ ಯಾವಾಗಲೂ ಫ್ರೂಟನ್ನು ಕಾಣುತ್ತಾನೆ. ಕೊಡುವ ವ್ಯಕ್ತಿ ಯಾವಾಗಲೂ ಫಲವನ್ನು ಕಾಣುತ್ತಾನೆ. ಕೊಡುವ ವ್ಯಕ್ತಿಗೆ ಯಾವಾಗಲೂ ರೈಟ್ ಸಂಗತಿಗಳು ಬರ್ತಾ ಇರ್ತವೆ. ನೀನು ಏನು ಬಿತ್ತಲಿಲ್ಲ, ಏನು ಕೊಡಲಿಲ್ಲ, ಗದ್ದೆಯಲ್ಲಿ ಏನು ಬಿತ್ತಲಿಲ್ಲ, ಓಕೆ, ನೀನು ಕೇವಲ ಹಾರ್ವೆಸ್ಟನ್ನು ದಿನವೆಲ್ಲ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗುವುದಿಲ್ಲ. ನೀನು ಕೇವಲ ಆಸೆ ಮತ್ತು ಕೆಲವರ ಮೇಲೆ ಸಿಟ್ಟು, ಶ್ರೀಮಂತರನ್ನು ನೋಡಿದಾಗ ಸಿಟ್ಟು, ಓಕೆ, ಅವರು ಒಳ್ಳೆಯ ಗಾಡಿಯಲ್ಲಿ ಹೋದರೂ ಸಿಟ್ಟು, ಒಳ್ಳೆಯ ಮನೆ ಕಟ್ಟಿದ್ರು ನಿನಗೆ ಸಿಟ್ಟು. ನೋಡಿ ಎಷ್ಟು ಶ್ರೀಮಂತರು, ಎಷ್ಟು ಒಳ್ಳೆಯ ಗಾಡಿಯಲ್ಲಿ ನಡೀತಾ ಇದ್ದಾರೆ, ಎಷ್ಟು ಪಾಶ್ ಆಗಿದ್ದಾರೆ, ನಮಗೇನಾದರೂ ಕೊಡ್ತಾರಾ, ಹ್ಞೂ ಅವರು ಬಡವರನ್ನು ಕರುಣಿಸ್ತಾರಾ ಅಂತ. ಓಕೆ, ಅವರ ಮೇಲೆ ಸಿಟ್ಟು, ಶ್ರೀಮಂತರು ನೋಡಿದಾಗ ಸಿಟ್ಟು, ಅವರ ಫಂಕ್ಷನ್ಗೆ ಅವರು ಹೋಗುವುದೇ ಇಲ್ಲ. ಓಕೆ, ನೋ, ಬೈಬಲ್ ಹೇಳ್ತದೆ ಅವರು ಶ್ರೀಮಂತರಾಗಿದ್ದಾರೆ, ಅವರ ಹತ್ರ ಗಾಡಿ ಇದೆ, ರಿಜಾಯ್ಸ್, ನಿನಗೆ ಕೊಡುವ ಆತನು ದೇವರು. ಅದಕ್ಕೆ ಬೈಬಲ್ ಹೇಳ್ತದೆ, ಧರ್ಮಿಯು ಹಿಂತೆಗೆಯದೆ ಕೊಡುತ್ತಲೇ ಇರುವನು, ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು. ಅಂದರೆ ಎಲ್ಲಿಂದ ಬರ್ತದೆ, ಯಾರು ಕೊಡ್ತಾರೆ, ಯಾರು ನನಗೆ ಹೆಲ್ಪ್ ಮಾಡ್ತಾರೆ, ಯಾರು ನನಗೆ ಒಳ್ಳೆಯದನ್ನು ಮಾಡ್ತಾರೆ ಅಂತ. ನೋ, ಆ ಮೆಂಟಾಲಿಟಿಯನ್ನು ಬಿಡ್ರಿ. ದೇವರ ವಾಕ್ಯ ಹೇಳ್ತದೆ, ನಾನು ನಿಮ್ಮನ್ನು ಕೊಡುವವರನ್ನಾಗಿ ಮಾಡ್ತೇನೆ ಹೊರತು ತೆಗೆದುಕೊಳ್ಳುವವರನ್ನಾಗಿ ಮಾಡೋದಿಲ್ಲ. If you give, automatically it will comes. ಕೊಡಿರಿ, ಜಡಿದು ಅಲ್ಲಾಡಿ ಹೊರಸೂಸುವಷ್ಟು ನಿಮ್ಮ ಸೆರಗೆ ಹಾಕುವರು. ದೇವರು ಅನೇಕರನ್ನು ಪ್ರೇರೇಪಿಸ್ತಾನೆ, ಅನೇಕರು ನಿಮ್ಮ ನೆನಪು ಮಾಡುವ ಹಾಗೆ ಮಾಡುತ್ತಾನೆ, ಅನೇಕರು ನಿಮ್ಮನ್ನು ನೆನಪಿಸ್ತಾರೆ, ಅನೇಕರು ನಿಮಗೋಸ್ಕರ ಪ್ರಾರ್ಥಿಸ್ತಾರೆ. Your function in the kingdom. ಯಾವ ರಾಜ್ಯದಲ್ಲಿ ನೀನು ಹುಟ್ಟಿತಿ ಆ ರಾಜ್ಯದಲ್ಲಿ ನೀನು ಫಂಕ್ಷನ್ ಆಗುತ್ತೆ. Praise God. ನೀನು ಫಂಕ್ಷನ್ ಆಗುತ್ತೆ. Don't live a selfish life. ನಂಬಿಕೆ ಅಂತ ಹೇಳಿದರೆ ಅದು ಕ್ರಿಯೆಯದ್ದು, ಕ್ರಿಯೆಯ ನಂಬಿಕೆ. ಕ್ರಿಯೆ ಇಲ್ಲದ ನಂಬಿಕೆ ಅದು ಸತ್ತ ನಂಬಿಕೆ ಆಗಿದೆ. ಕ್ರಿಯೆ ಇಲ್ಲದ ನಂಬಿಕೆ ಅದು ಡೆಡ್ ಫೇತ್. ದೇವರು ನಿನ್ನ ನಂಬಿಕೆ ಕ್ರಿಯೆಯ ರೂಪಕ್ಕೆ ಬರಬೇಕಂತ ಆತನು ಬಯಸ್ತಾನೆ. You must walk in faith. ನಿನ್ನ ನಂಬಿಕೆಯಲ್ಲಿ ಬದುಕಬೇಕೆಂದು ದೇವರು ಬಯಸ್ತಾನೆ, ನಿನ್ನ ನಂಬಿಕೆಯಲ್ಲಿ ಜೀವಿಸಬೇಕೆಂದು ದೇವರು ಬಯಸ್ತಾನೆ. ಬಟ್ ನಿನ್ನ ನಂಬಿಕೆ ಕೇವಲ ಕ್ರಿಯೆ ಇಲ್ಲದ ನಂಬಿಕೆ ಅದು ಡೆಡ್. ಯಾವಾಗ ನಂಬಿಕೆಯನ್ನು ಕ್ರಿಯೆ ರೂಪಕ್ಕೆ ತರುತ್ತಿ, ಕಾರ್ಯರೂಪಕ್ಕೆ ತರುತ್ತಿ, ಆ ನಂಬಿಕೆ ಬೆಳೆಯುತ್ತದೆ. You are growing day by day. ಅದಕ್ಕೆ ಶಿಷ್ಯರು ಹೇಳಿದರು, ನಮ್ಮ ನಂಬಿಕೆಯನ್ನು ಹೆಚ್ಚಿಸುವಂತ, ರೈಟ್? ನಮ್ಮ ನಂಬಿಕೆಯನ್ನು ಹೆಚ್ಚಿಸುವಂತ ಕೇಳಿದಾಗ ಯೇಸು ಸ್ವಾಮಿ ಹೇಳಿದ, ಯಾರಾದರೂ ಅತ್ತಿ ಮರಕ್ಕೆ ಇಲ್ಲಿಂದ ಕಿತ್ತುಕೊಂಡೋಗಿ ಸಮುದ್ರಕ್ಕೆ ಹೋಗು ಅಂತ ಹೇಳಿದರೆ ನೀನು ಹೇಳಿದ್ದು ಆಗುವುದನ್ನು ಸ್ವಲ್ಪ ಸಂಶಯ ಪಡೆದಿದ್ದರೆ ನೀನು ಹೇಳಿದಂತೆ ಆಗು. That means ನಿನ್ನ ನಂಬಿಕೆಯನ್ನು ಕ್ರಿಯೆ ಮಾಡು, ನಿನ್ನ ನಂಬಿಕೆಯನ್ನು ಆ್ಯಕ್ಷನ್ ಮಾಡು. ಇಲ್ಲಿ ಯಾಕೋಬನು ಹೇಳ್ತಾನೆ, ಕ್ರಿಯೆ ಇಲ್ಲದ ನಂಬಿಕೆ ಅದು ಸತ್ತದ್ದಾಗಿದೆ, ಡೆಡ್ ಫೇತ್. ನಿಮ್ಮ ಕೈಯನ್ನು ನೀವು ಯೂಸ್ ಮಾಡುವುದಿಲ್ಲ ಅಂತ ಹೇಳಿದ್ರೆ ಆ ಕೈ ಡೆಡ್ ಆಗ್ತದೆ, ಅದರ ಸ್ಟಮಿನ ಅದು ಕಳಕೊಳ್ತದೆ, ಅದರ ಸಾಮರ್ಥ್ಯವನ್ನು ಅದು ಕಳಕೊಳ್ತದೆ.
ದೇವರು ನಿಮಗೆ ಕೈಕಾಲು ಕೊಟ್ಟಿದ್ದಾನೆ, ನಿಮ್ಮ ಕೈಕಾಲುಗಳನ್ನು ನೀವು ಯೂಸ್ ಮಾಡೋದಿಲ್ಲ ಅಂತ ಅದು ಡೆಡ್ ಆಗ್ತದೆ. ಒಂದು ಕತ್ತಿ ಇದೆ, ಒಂದು ಕತ್ತಿ ಅದನ್ನು ಉಪಯೋಗಿಸ್ತಿದ್ರೆ ಅದು ಮೊಂಡ ಆಗ್ತದೆ. ನಿಮ್ಮ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತರ್ತೀರಿ, ಅದನ್ನು ಯೂಸ್ ಮಾಡೋದಿಲ್ಲ ಅಂದರೆ ಅಲ್ಲೇ ಅದು ಕರಪ್ಟ್ ಆಗ್ತದೆ. ಒಂದು ಮನೆಯನ್ನು ಕಟ್ಟಿದ್ದೀರಿ, ಆ ಮನೆಯನ್ನು ಆ ಮನೆಯಲ್ಲಿ ಯಾರು ಇಲ್ಲ, ಒಕ್ಕಲಿಲ್ಲ ಅಂತ ಹೇಳಿದರೆ ಆ ಮನೆಯಲ್ಲಿ ಗೂಬೆಗಳು ಬಂದು ಕೂತ್ಕೊಳ್ತವೆ, ಜೇಡರ ಬಲೆಗಳಾಗ್ತವೆ, ತನ್ನಷ್ಟಕ್ಕೆ ಹುಳಗಳು ಬರ್ತವೆ, ತನ್ನಷ್ಟಕ್ಕೆ ಅದು ಕುಂಬಾಗಲಿಕ್ಕೆ ಪ್ರಾರಂಭವಾಗ್ತದೆ, ಹಾಳಾಗಲಿಕ್ಕೆ ಪ್ರಾರಂಭವಾಗ್ತದೆ. ಅದೇ ರೀತಿ ದೇವರು ನಿಮಗೆ ನಂಬಿಕೆಯನ್ನು ಕೊಟ್ಟಿದ್ದಾನೆ, ಆ ನಂಬಿಕೆಯನ್ನು ಯೂಸ್ ಮಾಡಿ, ದೇವರ ಮೇಲೆ ಭರವಸೆ ಬಿಟ್ರಿ. ಬೈಬಲ್ ಹೇಳ್ತದೆ, ಸಾಲ ತೆಗೆದುಕೊಳ್ಳುವವನು ಸಾಲ ಕೊಟ್ಟವನಿಗೆ ಸೇವಕ. ಸೇವಕ. ಮನುಷ್ಯರಿಗೆ ದಾಸರು ಆಗಬೇಡ್ರಿ. ದೇವರು ನಿಮ್ಮನ್ನು ಯಾವ ಮನುಷ್ಯನಿಗೆ ದಾಸರಾಗಲಿಕ್ಕೆ ಕರೆಯಲಿಲ್ಲ. ನೀವು ಕ್ರಯಕ್ಕೆ ಕೊಡಲ್ಪಟ್ಟವರು. ಹಣಕ್ಕಿಂತ ಎಷ್ಟು ಹೆಚ್ಚಾಗಿ ನಿಮಗೋಸ್ಕರ ಈ ಸ್ವಾಮಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಮಗನನ್ನು ಕೊಟ್ಟ ಮೇಲೆ ಸಮಸ್ತವನ್ನು ನಿಮಗೆ ಕೊಡದೇ ಇರುವಾನೆ, ಸಮಸ್ತವನ್ನು ಕೊಡದೇ ಇರುವಾನೆ. ಫೈನಾನ್ಷಿಯಲ್ ಪ್ರಿನ್ಸಿಪಲ್ಗಳಿವೆ, ಅದನ್ನು ಅಪ್ಲೈ ಮಾಡಿರಿ. ನಾನು ಹೇಳ್ತೇನೆ, ನೀವು ಇದ್ದ ಹಾಗಿರುವುದಿಲ್ಲ. ಫೈನಾನ್ಷಿಯಲ್ ಪ್ರಿನ್ಸಿಪಲ್ಗಳನ್ನು ಅಪ್ಲೈ ಮಾಡಿ, ಫೈನಾನ್ಷಿಯಲ್ ಪ್ರಿನ್ಸಿಪಲ್ಗಳನ್ನು ಆ್ಯಕ್ಟ್ ಮಾಡಿರಿ. ನಾನು ಹೇಳ್ತೇನೆ, you will be a great blessing. ಅದಕ್ಕೆ ಬೈಬಲ್ ಹೇಳ್ತದೆ, ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನ, ಧರ್ಮಿಯು ಹಿಂತೆಗೆಯದೆ ಕೊಡುವನು, ಕೊಡುವನು, ಕೊಡುವನು. ಲೋಭಿಯು ದಿನವೆಲ್ಲ ಆಶಿಸ್ತಲೇ ಇರುವನು. ಓಕೆ, ಆಶಿಸ್ತಲೇ ಇರುವನು. ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ತೆಗೆದುಕೊಳ್ಳುವುದಕ್ಕಿಂತ ಕೊಡುವಂಥದ್ದೇ ಹೆಚ್ಚು ಭಾಗ್ಯದಾಯಕವಾದದ್ದು. ಕೊಡುವವನಿಗೆ ಪ್ರಾಮಿಸ್ ಇದೆ, ತೆಗೆದುಕೊಳ್ಳುವವನಿಗೆ ಪ್ರಾಮಿಸ್ ಇಲ್ಲ. ಓಕೆ, ಕೊಡುವವನಿಗೆ ವಾಗ್ದಾನ ಇದೆ, ಜಡಿದು ಅಲ್ಲಾಡಿ ಹೊರಸೂಸುವಷ್ಟು ಸರಿಗೆ. ತೆಗೆದುಕೊಳ್ಳುವವನಿಗಿಲ್ಲ. ಪ್ರೆಸ್ಕೋ, ತೆಗೆದುಕೊಳ್ಳುವವನಿಗಿಲ್ಲ, ಕೊಡುವವನಿಗೆ ಅಭಿವೃದ್ಧಿ. ಒಬ್ಬನ ಅಭಿವೃದ್ಧಿ ಮೆಜರ್ ಆಗುವಂಥದ್ದು ಎಷ್ಟು ಅವನ ಹತ್ರ ಬ್ಯಾಂಕಲ್ಲಿ ಇದೆಯಲ್ಲ, ಎಷ್ಟು ಅವನು ಕೊಡ್ತಾನೆ, ಅದು ಅವನ ಅಭಿವೃದ್ಧಿ. ಓಕೆ, ಅವನ ಅಭಿವೃದ್ಧಿಯ ಒಂದು ಮೆಜರ್ ಅದನ್ನು ಎಷ್ಟು ಕೊಡ್ತಾನೆ. ಒಬ್ಬ ಒಬ್ಬ ರೈತನ ಅಭಿವೃದ್ಧಿ ಇರುವಂಥದ್ದು ಆತನು ಎಷ್ಟು ಗದ್ದೆಯಲ್ಲಿ ಬೀಜ ಹಾಕ್ತಾನೆ. ಓಕೆ, ಎಷ್ಟು ಬೀಜ ಹಾಕ್ತಾನೆ, ಅದರ ಮೇಲೆ ಆತನ ಹಾರ್ವೆಸ್ಟ್ ನಿಶ್ಚಯವಾಗ್ತದೆ. ಪ್ರೇರೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. Trust in God and do good, trust in God and give. ಯಾವಾಗ ನಿಮ್ಮ ಹತ್ರ ಏನು ಇದೆ ಅದನ್ನು ಕೊಡ್ರಿ. ಬೈಬಲ್ ಹೇಳ್ತದೆ, ಕಳವು ಮಾಡುವವನು ಇನ್ನು ಮುಂದೆ ಕಳವು ಮಾಡಿದ್ರೆ ಕೈಯಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಉದ್ಯೋಗವನ್ನು ಮಾಡಲಿ, ಕಷ್ಟದಲ್ಲಿ ಇದ್ದವರಿಗೆ ಅವನಿಗೆ ಕೊಡಲಿಕ್ಕೆ ಆಗ್ತದೆ. ಯಾವಾಗಲೂ ಕೊಡುವಂಥ ಮೆಂಟಾಲಿಟಿ ಇರಲಿ.
ಓಕೆ, ಯಾವಾಗಲೂ ಸಪ್ಲೈ ಮೆಂಟಾಲಿಟಿ ಇರ್ರಿ, ಯಾವಾಗಲೂ ನೀಡ್ ಮೆಂಟಾಲಿಟಿಯಲ್ಲಿ ಇರಬೇಡ್ರಿ, ಕೊರತೆ ಮೆಂಟಾಲಿಟಿಯಲ್ಲಿ ಮನೋಸ್ಥಿತಿಯಲ್ಲಿ ಇರಬೇಡ್ರಿ. ಕೊರತೆ ಕೊರತೆ ಒಂದು ಆತ್ಮ, ಬಡತನ ಒಂದೊಂದು ಆತ್ಮ. ಆ ಕೊರತೆ ಮತ್ತು ಬಡತನವನ್ನು ಅಟ್ಯಾಕ್ ಮಾಡುವಂಥ ಒಂದೇ ಒಂದು ಸಂಗತಿ giving. Give to the poor, give to the need, do good. Your function in the kingdom. ಯಾವ ರಾಜ್ಯದಲ್ಲಿ ನೀವು ಹುಟ್ಟಿದ್ದೀರಿ ಆ ರಾಜ್ಯದಲ್ಲಿ ನೀವು ಕಾರ್ಯಪ್ರವೃತ್ತರಾಗ್ತೀರಿ. ಓಕೆ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವಿನ ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, let's pray. Thank you Lord, thank you Lord. ತಂದೆ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ ನೀನಾಗಿದ್ದಿ. ನೀನು ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನಮಗೋಸ್ಕರ ಕಳಿಸ್ತಿ. ಆತ ನಮಗೋಸ್ಕರ ಕ್ರೂಜೆಯಲ್ಲಿ ಸತ್ತು ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾಗಿ ಎದ್ದು ಬಂದನೆಂದು ನಾವು ನಂಬುತ್ತೇವೆ. Thank you Lord for the anointing, thank you Lord for the grace. ಆತನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. We thank you Lord, thank you Lord your grace, thank you Lord anointing God. ಕರ್ತನೇ, ನಿನ್ನ ವಾಕ್ಯ ಹೇಳ್ತದೆ, ಸಾಲ ತೆಗೆದುಕೊಳ್ಳುವವನು ಸಾಲ ಕೊಡುವವನಿಗೆ ಸೇವಕ ಅಂತ. ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ನಾವು ಯಾವಾಗಲೂ ಕೊಡುವವರಾಗಿದ್ದೇವೆ, ಅನೇಕರಿಗೆ ಹೆಲ್ಪ್ ಮಾಡುವವರಾಗಿದ್ದೇವೆ. ನಾವು ದೇವರ ರಾಜ್ಯದಲ್ಲಿ ಕಾರ್ಯಪ್ರವೃತ್ತರಾಗುತ್ತೇವೆ. ನಾವು ಯಾವಾಗಲೂ ಸ್ವತಂತ್ರರಾಗಿ ಜೀವಿಸ್ತೇವೆ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್, ಆಮೇನ್. Praise God. Okay, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ನೀವು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸ್ಬೋದು. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ್ನೆಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇನೆ ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್, ಆಮೇನ್. Praise God. Okay, ಪ್ರತಿದಿನ ಸಂಜೆ ನಮ್ಮ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಇದೆ, ಅದರಲ್ಲಿ ನಾವು ಲೈವ್ ಮಾತಾಡ್ತಾ ಇದ್ದೇನೆ. ಸೋಮವಾರದಿಂದ ಗುರುವಾರದವರೆಗೆ ಏಳು ಕಾಲರಿಂದ ಎಂಟು ಗಂಟೆವರೆಗೆ. ವೆಬ್ಸೈಟ್ ಇದೆ word of victory dot in ಅಂತ, ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಿಮಗೆ ನಾಲ್ಕು ಭಾಷೆಯಲ್ಲಿ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಬಿಗ್ ಜೆ ಟಿವಿಯಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ವೀಕ್ಷಿಸಿರಿ. You bless. Jesus loves you. Amen.